Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಎಲ್ಲ ಕೆಲಸ ಮುಗಿದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ನನ್ನ ಮಗ ಮನೇಲೇ ಇರೋದ್ರಿಂದ ಹೆಲ್ಪ್ ಮಾಡ್ತಾನೆ ನನಗೆ. ಸೊ ನಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ಡಸ್ಟ್ ಮಾಡಿಬಿಟ್ಟು ಕಸ ಎಲ್ಲ ಗುಡಿಸ್ಕೊಟ್ರೆ ಅವ್ನ ಮನೆ ಒರೆಸೋದು, ಸ್ಟೆಪ್ಸ್ ಒರೆಸ್ಕೊಳ್ಳೋದೆಲ್ಲ ಮಾಡ್ತಾನೆ. ಜಸ್ಟ್ ನಾನು ತಿಂಡಿ ಮಾಡಿಬಿಟ್ಟು ಬಾಗಿಲಿಗೆ ನೀರು ಹಾಕಿ ಕಸ ಗುಡಿಸಿ ಪಾತ್ರೆ ತೊಳ್ಕೊಳ್ಳೋದಷ್ಟೇ ನನ್ನ ಕೆಲಸ. ಆಲ್ಮೋಸ್ಟ್ ಒಂದು ಅರ್ಧ ಒಂದು ಕಾಲು ಭಾಗ ಕೆಲಸ ಕಮ್ಮಿ ಮಾಡಿಕೊಡ್ತಾನೆ ನನಗೆ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದೆ. ಹೂವು ತೊಗೊಂಡಿದ್ದೆ, ಹೂವು ಕಟ್ಬಿಡೋಣ ಪೂಜೆಗೆ ಫಸ್ಟು ಅಂಥೇಳಿ. ಇದು ಯಾವತ್ತಿಂದು ಮೇ ಬಿ ವೆಡ್ನೆಸ್ಡೇ ಆರ್ ಟ್ಯೂಸ್ಡೇ ಅಂತ ಅಂದ್ಕೊಳ್ತೀನಿ. ಸೊ ಟ್ಯೂಸ್ಡೇ ಅನಿಸುತ್ತೆ ಮೇ ಬಿ, ಮರ್ತೋಗ್ಬಿಟ್ಟಿದ್ದೀನಿ ಯಾವತ್ತಿಂದು ಇದು ಕ್ಲಿಪ್ ಅಂಥೇಳಿ. ಹಾಗೆ ಮಾರ್ನಿಂಗೇನೆ ತೊಗೊಂಡೆ. ಅದ್ರ ಜೊತೆಗೆ ನನ್ನ ಮಗನ ತರಲೆಗಳು ಒಂದು ನಡೀತಾನೆ ಇರುತ್ತೆ. ಸೊ ಈ ನಡುವೆ ಅಂತ ಏನಾದರೂ ಇನ್ಸ್ಟಾಗ್ರಾಮ್ ನೋಡಿಬಿಟ್ರೆ ಅದು ಒಂದು ಹಿಡ್ಕೊಂಡ್ಬಿಡ್ತಾನೆ, ಯಾವುದಾದ್ರೂ ಒಂದು ಸಾಂಗ್ನ ಹಿಡ್ಕೊಂಡು ನನ್ನ ತಲೆ ತಿನ್ನೋದು ಆ ಥರ ಎಲ್ಲ ಮಾಡ್ತಿರ್ತಾನೆ.
ಡ್ಯಾನ್ಸ್ ಮಾಡಿ ಕುಣಿತಿದ್ದಲ್ಲ, ಈಗ ತೋರ್ಸು. ಹಾಂ, ಮನೆ ಫುಲ್ಲು ಕ್ಯಾಮ್ರಾ ಹಾಕಿ ಇಟ್ಬಿಡ್ತೀನಿ ಅವಾಗ. ಸೈಲೆಂಟಾಗಿರ್ತೀಯ, ನೆಮ್ಮದಿಯಾಗಿರ್ತೀಯ ಅವಾಗ. ನೆಮ್ಮದಿಯಾಗಿ ನಾವಿರ್ತೀವಿ, ನೀನು ಸೈಲೆಂಟಾಗಿರ್ತೀಯ. ಹಾಂ, ತೋರ್ಸು. ಅಲ್ಲೇನೋ ಡ್ಯಾನ್ಸ್ ಮಾಡ್ತಾ ಮಾಡು ನೋಡೋಣ, ಚೆನ್ನಾಗಿ ಮಾಡ್ತಿದ್ದೆ, ಮಾಡು ಮಾಡು, ಹೇಳ್ಕೊಂಡು ಮಾಡು ಮಾಡು, ಡ್ಯಾನ್ಸ್ ಮಾಡ್ತಿದ್ದಲ್ಲ ಮಾಡು. ನಿನ್ನ ಫ್ರೆಂಡ್ಸು ನಿಮ್ಮ ಟೀಚರ್ಸ್ ಎಲ್ಲ ನೋಡ್ತಾರೆ. ಹೌದಾ? ಒಂದಿನ ಗೊತ್ತಿಲ್ದಂಗೆ ನಿನಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡಿ ಹಾಕ್ತೀನಿ ನೋಡು ಯೂಟ್ಯೂಬ್ಗೆ.
ಹೀಗೆ ತಲೆ ತಿಂತಾ ಇರ್ತಾನೆ. ಸೊ ನನಗೇನು ಗೊತ್ತಾ, ಆರಾಮಾಗಿ ಫ್ರೀಯಾಗಿದ್ದಾಗ ಮೈಂಡು ಇದಾಗಿದ್ದಾಗ ಕೂಲಾಗಿ ತೊಗೊಳ್ತೀನಿ ನಾನು ಖುಷಿ ಖುಷಿಯಾಗಿ. ಬಟ್ ಒಂದೊಂದು ಸಲ ತುಂಬ ಕೆಲಸ ಇರುತ್ತೆ, ಏನೋ ಒಂದು ಹೇಳ್ತಾ ಇರ್ತೀನಿ ಸೀರಿಯಸ್ಸಾಗಿ, ಆವಾಗ ಈ ಥರ ತುಂಬ ರೇಗಿಸೋದು ನನಗೆ ಆ ಥರ ಎಲ್ಲ ಮಾಡ್ತಿರ್ತಾನೆ. ಮತ್ತು ಇವಾಗ ಅದೇ ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ಸಾಂಗ್ ಇದೆ ನೋಡಿ, ಅದ್ಯಾವುದೋ ಪಾರ್ಟಿ ಪಾರ್ಟಿ ಸಾಂಗು, ಅದನ್ನು ಇಟ್ಕೊಂಡು ಏನು ಬಂದು ಕಿವಿ ಹತ್ರ ಎಲ್ಲ ಹೇಳೋದು ಹಂಗೆಲ್ಲ ಮಾಡ್ತಾಯಿದ್ದ. ಕೋಪ ಕೂಡ ಬರ್ತಾಯಿತ್ತು, ಇನ್ನೇನು ಮಾಡೋಕ್ಕಾಗತ್ತೆ, ಮಕ್ಕಳಲ್ವಾ, ತರಲೆ ಕೇಳಿ ಮಾಡ್ತಾನೆ ಇರ್ತಾರೆ ಅಂದು. ಅವನು ಕೂಡ ಮೇಂಟೈನ್ ಮಾಡಿಕೊಂಡು ಹಾಗೆ ಕುಚ್ಚು ವರ್ಕ್ ಕೂಡ ಸ್ವಲ್ಪ ಅರ್ಜೆಂಟ್ ಇದೆ ಅಲ್ವಾ, ಅದನ್ನು ಕೂಡ ಮಾಡಿಕೊಂಡು ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಸ್ಯಾರಿ ಕುಚ್ಚು ಕಟ್ತಾ ಇದೆ.
ಬೆಳಗ್ಗೆಯಿಂದ ಅದಕ್ಕೆ ನಾನು ವ್ಲಾಗ್ನೇ ಮಾಡ್ಕೊಂಡಿಲ್ಲ. ಫಸ್ಟ್ ಪ್ರಿಯಾರಿಟಿ ಅದೇ ಇವಾಗಿರೋದು. ಯಾಕೆಂದರೆ ಮದುವೆ ಸಾರಿ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟ್ ಮಾಡಿದೆ ಅಂತ ಹೇಳಿದ್ರೆ ಆಮೇಲೆ ಪಾಪ ಅವ್ರ ಮದುವೆಗಳಿಗೆ ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನೋ ಒಂದು ಕೆಲಸ ಒಪ್ಕೊಂಡಿದ್ದೀನಿ ಅಂದರೆ ಅದು ಪೂರ್ತಿ ಫಿನಿಷ್ ಮಾಡಬೇಕನ್ನೋದು ನನ್ನದಿದು. ಸೊ ಹಾಗಾಗಿ ಇವಾಗ ತೊಗೊಂಡಿದ್ದೀನಿ, ಇನ್ನೂ ಒಂದು ಸಾರಿ ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಈ ಕೆಲಸ ಆ ಕೆಲಸ ಇದೇ ಆಗ್ತಾಯಿದೆ. ಇವತ್ತು ಸಂಡೇ, ನಾನ್ ವೆಜ್ಜೆಲ್ಲ ಏನೂ ಮಾಡಿಲ್ಲ, ಆ ಕೆಲಸ ಇದೆಯಲ್ಲ ಅಂದ್ಬಿಟ್ಟು ನಾನ್ ವೆಜ್ಜೆಲ್ಲ ಏನೂ ಮಾಡಿಲ್ಲ. ಸುಮ್ಮನೆ ಜಸ್ಟ್ ಪೂಜೆ ಮಾಡಿಬಿಟ್ಟು ತಿಂಡಿಗೆ ಬಂದ್ಬಿಟ್ಟು ವಾಂಗಿಬಾತ್ ಮಾಡಿದ್ದೆ. ಅದು ರೆಸಿಪಿ ಶೇರ್ ಮಾಡಿದ್ದೀನಿ ಲಾಸ್ಟ್ ಬ್ಲಾಗಲ್ಲೇ. ಸಿಂಪಲಾಗಿ ಬೇಗ ಮಾಡಬೇಕು ಅಂತ ಹೇಳ್ಬಿಟ್ಟು ಅದು ಮಾಡಿದ್ದು. ಬೇಗ ಬೇಗ ಕೆಲಸ ಮುಗಿಸಿ ನಾನು ಕುತ್ಕೋಬೇಕು ಕುಚ್ಚು ಕಟ್ಟೋಕ್ಕೆ ಅಂತ. ಈ ಸೆಕೆಗೆ ಇದಕ್ಕೆ ನಿಜ ಆಗೋದೇ ಇಲ್ಲ, ಹೊಟ್ಟೆನೂ ಹಶ್ವಾಗಲ್ಲ ತಿನ್ನೋದಕ್ಕೆ. ಬಟ್ ಮನೇಲಿರ್ತಾರಲ್ಲ ಮಕ್ಕಳು, ನನ್ನ ಮಗ ಹಸ್ಬೆಂಡ್ ಎಲ್ಲ ಮನೇಲಿರ್ತಾರೆ, ಮನೇಲೇ ಇದ್ದಾರಲ್ವ. ಸೊ ಹಾಗಾಗಿ ಅವ್ರಿಗೆ ಮಾಡಿಕೊಡ್ಲೇಬೇಕು. ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ನಾನು ಕುತ್ಕೊಂಡಿದ್ದೆ. ಆಲ್ಮೋಸ್ಟ್ 2 o'clock ಆಗಿತ್ತು ಅಂತ ಅಂದ್ಕೊಳ್ತೀನಿ ಇದಕ್ಕೆ ಕುಚ್ಚು ಕಟ್ಟೋದಕ್ಕೆ. ಸೊ ಇವಾಗ ಹೊಟ್ಟೆ ಹಸಿತಾ ಇದೆ, ಒಂಚೂರು ತಿಂದ್ಬಿಟ್ಟು ಆಮೇಲೆ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಅಲ್ಲಿ ಇಟ್ಬಿಟ್ಟು ಬಂದೆ. ಹಾಗೆ ಬ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ, ಬಟ್ ಇಂಟ್ರೋ ಏನು ಕೊಟ್ಟಿರಲಿಲ್ಲ, ಕೊಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಅಂದ್ಕೊಂಡೆ ಅದು ವಿಡಿಯೋ ಜೊತೆಗೆ ನಾನು ಅದು ಕುಚ್ಚು ವಿಡಿಯೋ ಕೂಡ ಶೇರ್ ಮಾಡೋಣ ಅಂತ ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು. ನಿಜವಾಗ್ಲೂ ನನಗೇನೆಂದರೆ ಆ ಕೆಲಸ ಈ ಕೆಲಸ ಅಂದರೆ ಸ್ವಲ್ಪ ಕಷ್ಟನೇ ಆಗ್ತಾಯಿದೆ. ಸೊ ಹಾಗಾಗಿ ಬೇಗ ಬೇಗ ಮುಗಿಸ್ಬಿಟ್ಟು ಆಮೇಲೆ ಸ್ಯಾಂಪಲ್ ಹೇಳ್ತಾನೆ ಇದ್ದೀನಿ, ಪಾಪ ನಿಮ್ಗೆ ಶೇರ್ ಮಾಡಿಲ್ಲ, ಸಾರಿ ಅದಕ್ಕೆ. ಸೊ ಬೇಗ ಬೇಗ ಮುಗಿಸ್ಬಿಡ್ತೀನಿ ಆಯಿತಾ. ಒಂದೊಂದು ಸಾರಿ ಕಂಪ್ಲೀಟ್ ಆದಾಗೆ ನಾನು ತೋರಿಸ್ತೀನಿ ಯಾವ್ಯಾವ ರೀತಿ ಡಿಸೈನ್ ಬರ್ತದೆ. ಅವರು ಯಾವುದು ಸೆಲೆಕ್ಟ್ ಅವರೆಲ್ಲ ಏನು ಗೊತ್ತಾ, ಆಲ್ಮೋಸ್ಟ್ ಒಂದು 300 400 ಅಷ್ಟರಲ್ಲೇ ತೋರಿಸಿ ಸಿಂಪಲಾಗಿ ಕಟ್ಟಿ ಅಂತ ಹೇಳಿರುವಂಥದ್ದು. ಸೊ ಹಾಗಾಗಿ ಸಿಂಪಲಾಗಿ ಒಂದು 300 400 ರೇಂಜಲ್ಲೇ ನಾನು ಕಟ್ತಾಯಿದ್ದೀನಿ. ಹೆಂಗೆ ಬರುತ್ತೆ ಅದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಇವಾಗ ಮುದ್ದೆ ಮಾಡ್ಕೊಂಡೇನೆ, ಬಸ್ಸಾರು ಮಾಡಿದ್ದೆ, ಹೀರೆಕಾಯಿ ಹುರುಳಿ ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡಿದೆ. ಸೊ ಅದೇ ಸಾಂಬಾರಿದೆ ಇವಾಗ. ಬೆಳಗ್ಗೆ ವಾಂಗಿಬಾತ್ ಆಯ್ತಲ್ಲ, ಈಗ ಅದೇ ಸಾಂಬಾರಿದೆ, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಊರಿಂದ ಮೈಸೂರಿಂದ ನಮ್ಮ ಅತ್ತಿಗೆ ಮಗ ಬಂದಿದ್ದಾರೆ ಶಶು. ಬಟ್ ಇವತ್ತು ಬರ್ತೀನಿ ಅಂತ ಫೋನ್ ಮಾಡಿದ್ರಂತೆ ಮಧ್ಯಾಹ್ನ, ಏನೋ ಇನ್ನೂ ಬಂದಿಲ್ಲ, ಆಲ್ಮೋಸ್ಟ್ ಸಂಜೆ ಆಗ್ತಾ ಇದೆ, ಇನ್ನೂ ಬಂದಿಲ್ಲ. ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ. ಅವ್ರು ಏನಾದ್ರು ಬಂದರೆ ಏನಾದ್ರು ಸ್ಪೆಷಲ್ ಮಾಡೋಂಗಿಲ್ಲ, ನಾನ್ ವೆಜ್ ತಿನ್ನೋಲ್ವಂತೆ. ಸೊ ಹಾಗಾಗಿ ನೋಡೋಣ, ಜಾಮೂನು ಇದೆ ಪ್ಯಾಕೆಟ್, ಅದನ್ನಾದರೂ ಮಾಡ್ತೀನಿ. ಇಲ್ಲ ಏನು ಅವ್ರು ಬಂದ ಮೇಲೆ ಡಿಸೈಡ್ ಮಾಡೋಣ ಅಂದ್ಬಿಟ್ಟು ನಾನೇನು ಮಾಡಿಲ್ಲ, ಇನ್ನೂ ಅವ್ರು ಬಂದಿಲ್ಲ. ಬಂದರೆ ಹಾಗೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ.
ಆ್ಯಕ್ಚುಲಿ ಸಂಡೇ vlog ಅಂತಲೇ ನೆನಪಿಲ್ಲ ನನಗೆ, ನಾನು ಟ್ಯೂಸ್ಡೇ ಇರ್ಬೋದು ಆ ಥರ ಅಂದ್ಕೊಂಡಿದ್ದೆ. ಅದಾದಮೇಲೆ ಈಗ ವೀಡಿಯೋದಲ್ಲೇ ಹೇಳಿರೋದು ಕೇಳಿ ನನಗೆ ಗೊತ್ತಾಯಿತು ಸಂಡೇ ಅಂತ. ಆಮೇಲೆ ನೆನಪಾಯಿತು, ಹೌದಲ್ವಾ ಸಂಡೇ ಅವರೆಲ್ಲ ಆಟ ಆಡ್ತಾಯಿದ್ರು ಕೆಳಗಡೆ. ಆಮೇಲೆ ನಾನು ಫಸ್ಟು ಊಟ ಮಾಡಿಬಿಟ್ಟು ಕೆಳಗಡೆ ಹೋಗಿದ್ರು ಅವರು. ಬಟ್ ನಾನು ಪೂಜೆ ಎಲ್ಲ ಮಾಡಿ ತಿಂಡಿ ಮಾಡಿದ್ದೆ, ಲೇಟಾಗಿತ್ತು. ಸೊ ಹಂಗಾಗಿ ನಾನು ಸ್ವಲ್ಪ ಒಂದು 4 o'clock ಹಂಗೇನೋ ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾಯಿದ್ದೆ. ಶಶು ಜೊತೆ ಮೇಘನ ಕೂಡ ಬರ್ತೀನಿ ಅಂಥೇಳಿ ಕಾಲ್ ಮಾಡಿದ್ಲಂತೆ. ಸೊ ಹಾಗಾಗಿ ಇಬ್ಬರು ಬರ್ತಾರೆ ಅಂತ ಹಸ್ಬೆಂಡ್ ಹೇಳಿದರು. ಬರಲಿ ಬಿಡಿ, ಸಂಜೆ ಏನಾದರೂ ಅವ್ರು ಬಂದು, ಅಂದರೆ ಆಲ್ರೆಡಿ ಮಧ್ಯಾಹ್ನ ಸಂಜೆ 4 o'clock ಆಗಿಬಿಟ್ಟಿತ್ತಲ್ವ, ಸಂಜೆ ಬಂದಮೇಲೆ ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ 5:30 ಏನೋ ಆದಾಗ ಶಶು ಫೋನ್ ಮಾಡಿಬಿಟ್ಟು, ಇಲ್ಲ ಇವತ್ತು ಬರ್ತಾಯಿಲ್ಲ, ಕ್ಯಾನ್ಸಲ್ ಆಯಿತು ಅಂಥೇಳಿ ಫೋನ್ ಮಾಡ್ದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಬರಲ್ವಲ್ಲ. ಮತ್ತು ನನಗೂ ಕೂಡ ಕುಚ್ಚು ಕಟ್ಟೋ ಕೆಲಸ ಇತ್ತು ಅಂದ್ಬಿಟ್ಟು ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಕೂತ್ಕೊಂಡೆ.
ಪಲ್ಯ ಎಣ್ಣೆಗೆ ಇಟ್ಕೊಂಡು ಇನ್ನೊಂದಷ್ಟು ಪಲ್ಯ ಎತ್ತಿಟ್ಬಿಟ್ಟಿದ್ದೆ. ಏನು ಗೊತ್ತಾ, ಇದು ತೆಂಗಿನಕಾಯಿ ಹಾಕಿರ್ತೀವಲ್ಲ ತುರಿ, ಸೊ ಹಂಗಾಗಿ ಬಿಸಿಲಲ್ಲಿ ಇರೋದೇ ಇಲ್ಲ, ಹಾಗೆ ಇದು ಮಾಡಿದ್ರು. ಅದಕ್ಕೆ ಮಾಡಿದ ತಕ್ಷಣ ಎತ್ತಿಟ್ಬಿಟ್ಟೆ, ಸ್ವಲ್ಪ ಪಲ್ಯ ನಾಳೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದೇ ಆಯಿತು. ಸಂಜೆ ಏನಾದರೂ ಮಾಡಬೇಕು, ಅವರೆಲ್ಲ ಬಂದರೆ ಊಟ ಮಾಡ್ಬಿಡ್ತೀನಿ.
ನನ್ನ ಮಗಂದು ಇದೊಂದು daily routine ಆಗಿಬಿಟ್ಟಿದೆ ಒಂದು. ಸೊ ಬೆಳಗ್ಗೆ ಮಾಮೂಲಿ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ತಿಂಡಿ ಮಾಡಿಬಿಟ್ಟು ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿಬಿಡ್ತಾನೆ. ಮತ್ತು ಸಂಜೆ 4 o'clock ಆಯಿತು ಅಂದರೆ ಈ ರೀತಿ ನಮ್ಮನೆ ಪಾರ್ಕಿಂಗಲ್ಲೇ ಗಾಡಿಗಳನ್ನೆಲ್ಲ ತೆಗೆದು ಆಚೆಗೆ ಹಾಕ್ಬಿಟ್ಟು ಇಲ್ಲ ಸೈಡಿಗೆ ನಿಲ್ಲಿಸ್ಕೊಳ್ತಾರೆ. ಪಾರ್ಕಿಂಗಲ್ಲಿ ಯಾವ್ದ್ಯಾವ್ದು ಗಾಡಿ ಇದೆ ಅಲ್ಲಿ ಕ್ರಿಕೆಟ್ ಆಡೋ ಅಂಥದ್ದು. ಸೊ ಹಸ್ಬೆಂಡ್ ಕೂಡ ಅವತ್ತು ಮನೇಲೇ ಇದ್ರಲ್ಲ, ಸೊ ಸಂಡೇ ಇದ್ದಿದ್ದರಿಂದ ಮನೇಲೇ ಇದ್ದರು. ಅವರು ಕೂಡ ಹೋಗಿ ಅವ್ರ ಜೊತೆ ಜಾಯಿನ್ ಆದರು. ಇಲ್ಲ ಅಂತಂದರೆ ಮರಿ ಹುಡುಗರುಗಳು ಸೇರ್ಕೊಂಡು ಆಡ್ತಾ ಇರ್ತಾರೆ 4 ಜನ. ಬಟ್ ನಾ ಹಸ್ಬೆಂಡ್ ಏನಾದ್ರು ಇದ್ದರೆ ಅವರು ಕೂಡ ಹೋಗಿ ಸೇರ್ಕೊಂಡು ಆಟ ಆಡ್ತಾರೆ. ನಾನು ಅವ್ರಿಗೆ ರೇಗಿಸ್ಕೊಂಡು ಕೂತ್ಕೊಂಡಿದ್ದೆ, ಈ ಕಡೆ ಚಿಕ್ಕ ಚಿಕ್ಕ ಮಕ್ಕಳು ನಿಂತ್ಕೊಂಡಿದ್ದಾರೆ ಅಂತ ಬರೀ ಆ ಕಡೆಗೆ ಹೊಡಿತೀರಾ, ಈ ಕಡೆ ಹೊಡೆದ್ರೆ ಕ್ಯಾಚ್ ಹಿಡಿದು ಬಿಡ್ತಾರೆ ಅಂದ್ಬಿಟ್ಟು ಅಂತ. ಸೊ ಅವ್ರು ನಗಾಡ್ಕೊಂಡು ಇಲ್ಲ ಏನಿಲ್ಲ ಹಂಗೆ ಹಿಂಗೆ ಅಂತೇಳಿ ಹಿಂಗೆ ಟೈಮ್ ಪಾಸ್ ಆಯಿತು. ನಾನು ಒಂದು ಸ್ವಲ್ಪ ಹೊತ್ತು ಇದು ಮಾಡಿಬಿಟ್ಟು ಮತ್ತೆ ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದೆ. ಇನ್ನೇನು ಮೇಘನ ಮತ್ತು ಶಶು ಬರಲ್ಲ ಅಂತೇಳಿ ಗೊತ್ತಾಯ್ತಲ್ವ. ಸೊ ಕೆಲಸ ಎಲ್ಲ ಮುಗಿಸಿ ಇದು ಮಾಡಿದ್ದಾಯಿತು. ನಾನು ಕುಚ್ಚು ವರ್ಕ್ನ ಕಂಪ್ಲೀಟ್ ಮಾಡಿಕೊಂಡೆ, ಅಂದರೆ ಮಾಡ್ತಾಯಿದ್ದೀನಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಅದಾದಮೇಲೆ ನೈಟು ಮಳೆ ಬರ್ತಾಯಿತ್ತು ನಮ್ಮ ಮನೆ ಹತ್ರ, ಅಂದರೆ ಸಣ್ಣದಾಗಿ ಜಿಡಿ ಜಿಡಿ ಥರ ಬರ್ತಾಯಿತ್ತು. ಹಾಗೆ ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಈ ರೀತಿ ಬಂದು ಹೋಗಿದ ತಕ್ಷಣ ಏನು ಗೊತ್ತಾ, ಒಂಥರ ಸೆಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊಳ್ಳೆ ಬಾಗಿಲು ತೆಗೆದ್ರೆ ಸಾಕಾಗತ್ತಪ್ಪ ನನಗಂತೂ. ಜೋರಾಗಿ ಮಳೆ ಬರಬೇಕು ಅಂತ ಅನ್ನಿಸ್ತಾ ಇದೆ, ಯಾವಾಗ ಬರುತ್ತೋ ಗೊತ್ತಿಲ್ಲ, ಜೋರಾಗಿ ಮಳೆ.
Hi friends, good morning. Good morning ಏನಿಲ್ಲ, ಆಫ್ಟರ್ನೂನೇ ಆಗ್ತಾಯಿದೆ. ಅಡುಗೆ ಮಾಡ್ತಾಯಿದ್ದೆ. ಅಡುಗೆಗೆ ಬಂದ್ಬಿಟ್ಟು ರಸಂ ಮಾಡ್ತಾಯಿದ್ದೀನಿ. ನಿನ್ನೆ ಇವರು ಶಶು ಎಲ್ಲ ಬರ್ತೀನಿ ಅಂತ ಹೇಳಿದ್ರು, ನಿನ್ನೆನೂ ಬಂದಿಲ್ಲ. ಇವತ್ತು ಫೋನ್ ಮಾಡಿದ್ದೆ, ಇನ್ನೂ ಬಂದಿಲ್ಲ, ಹೊರಟಿಲ್ಲ ಅಂತ ಅಂದರು. ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಬೇಳೆ ರಸಂ ಮಾಡಿರ್ತಾರೆ, ನಮಗೂ ಆಗುತ್ತೆ ಅಂದ್ಬಿಟ್ಟು. ಮತ್ತೆ ಇವಾಗ ಕುಚ್ಚು ಕಟ್ಟಕ್ಕೆ ಕೂತ್ಕೊಂಡ್ರೆ ಮತ್ತೆ ಇಲ್ಲ ಅಡುಗೆ ಮಾಡೋಕ್ಕೆಲ್ಲ ಎದ್ದೊಳಕ್ಕಾಗಲ್ವಲ್ಲ ಅಂದ್ಬಿಟ್ಟು, ಸೊ ಒಂದೇ ಸಲ ಅಡುಗೆ ಮಾಡಿ ಕೂತ್ಕೊಂಡ್ಬಿಟ್ರೆ ಅವನಿಗೂ ತಿನ್ನೋಕ್ಕಿಲ್ಲ ಅಂದರೆ ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದಾಗ ಅವರು ಊಟ ಕೇಳ್ತಾರೆ. ಜೊತೆಗೆ ನನ್ನ ಮಗ ಮನೇಲಿರೋದ್ರಿಂದ ಅವನು ಟೈಮ್ ಟೈಮ್ಗೆ ಊಟ. ಸೊ ಹಾಗಾಗಿ ಬೇಳೆ ರಸಂ ಮಾಡ್ತಾಯಿದ್ದೀನಿ. ಅವ್ರೇನಾದರೂ ಬಂದರೆ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಶಶು ಏನಾದ್ರು ಬಂದರೆ ಬೋಂಡ ಮಾಡಿಬಿಟ್ಟು ಜಾಮೂನ್ ಮಾಡೋಣ, ಹೇಗೂ ರಸಮನ್ನ ಇದ್ದೇ ಇರುತ್ತೆ. ಹಂಗೂ ಆಗಿಲ್ಲ ಅಂದರೆ ಒನ್ ಟೈಮ್ ಬೇಕಾದರೆ ಟೊಮೊಟೊ ಬಾತ್ ಟೈಪ್ ಏನಾದರೂ ಮಾಡೋಣ ಅಂದ್ಕೊಂಡು ಇದ್ದೀನಿ. ನೋಡೋಣ ಹೆಂಗಾಗುತ್ತೆ, ಅವ್ರು ಯಾವಾಗ ಬರ್ತಾರೆ ಏನು ಅಂತ. ನನಗೆ ನಿನ್ನೆ ಒಂದು ಸ್ಯಾರಿ ಕ್ರೋಶ ವರ್ಕ್ ಕಂಪ್ಲೀಟ್ ಆಯಿತು. ಇನ್ನೊಂದು ಸ್ಯಾರಿ ಒಂದು ಆಲ್ಮೋಸ್ಟು 75% ಆಗಿದೆ, ಇನ್ನೊಂದು 25% ಕ್ರೋಶ ವರ್ಕ್ ಇನ್ನೂ ಇದೆ. ಅದಾಗಿದ ತಕ್ಷಣ ಇನ್ನೊಂದು ಒಟ್ಟು ಟೋಟಲ್ 3 ಸೀರೆ ನಾನು ಕ್ರೋಶ ವರ್ಕ್ ಮಾಡ್ಕೊಂಬಿಟ್ರೆ ಒಂದೇ ಸಲ. ಇನ್ನು 2 ಸೀರೆ ಬೇಬಿ ಕುಚ್ಚಿದೆ, ಮತ್ತು 3 ಸೀರೆ ಬೇಬಿ ಕುಚ್ಚಿದೆ. ಸೊ ಅದ್ರ ಜೊತೆಗೆ ಈ ಕುಚ್ಚನ್ನು ಕೂಡ ಕಟ್ಕೊಂಡು ಟೋಟಲ್ 6 ಸೀರೆ ಕಂಪ್ಲೀಟ್ ಮಾಡ್ಕೊಳ್ಬೋದು ಅಂದ್ಬಿಟ್ಟು ಆ ರೀತಿ ಪ್ಲ್ಯಾನ್ ಮಾಡಿದ್ದೀನಿ. ಮತ್ತು ಇನ್ನು ಮದುವೆದೇನು ಬ್ಯಾಲೆನ್ಸ್ ಸ್ಯಾರಿ ಇದೆ ಅಲ್ವಾ, ಅದಿನ್ನೂ ಅವರು ಡಿಸೈನ್ ಸೆಲೆಕ್ಟ್ ಮಾಡಿಲ್ಲ. ಅವರೇನೋ ಕಾರ್ಡ್ ಕೊಡೋ ಬ್ಯುಸಿನಲ್ಲಿ ಇದ್ದಾರಂತೆ. ಅವರು ಡಿಸೈನ್ ಸೆಲೆಕ್ಟ್ ಮಾಡ್ತಾ ಇದ್ದಾಗೇ ನಾನು ಸೀರೆ ಕುಚ್ಚು ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಸೊ ಇದು ಕಂಪ್ಲೀಟ್ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಏನಾದರೂ ಅವ್ರು ಸೆಲೆಕ್ಟ್ ಮಾಡಿಲ್ಲ ಅಂದರೆ ನಾನೇ ಫೋನ್ ಮಾಡಿ ಹೇಳಬೇಕು, ಬೇಗ ಸೆಲೆಕ್ಟ್ ಮಾಡಿ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಆವಾಗ ನಾನು ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ಹಾಗಾಗಿ ಒಂದು ಕ್ಷಣ ಕೂಡ ನಾನು ಟೈಮ್ ವೇಸ್ಟ್ ಮಾಡ್ತಾಯಿಲ್ಲ. ಅಷ್ಟು ಬೇಗ ಬೇಗ ಕೆಲಸಗಳು ಮುಗಿಸ್ಕೊಂಡು ಅದ್ರ ಜೊತೆಗೆ ವಿಡಿಯೋ ಎಡಿಟಿಂಗ್ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು, ಮತ್ತು ಇದು ಮಾಡೋದು, ಕುಚ್ಚು ಕಟ್ಟೋದು, ಮನೆ ಕೆಲಸ. ಸ್ವಲ್ಪ ನನ್ನ ಮಗ ಹೆಲ್ಪ್ ಮಾಡ್ತಾನೆ, ಮನೆ ಒರ್ಸೋಕ್ಕೆ, ಮೆಟ್ಲು ಒರ್ಸೋಕ್ಕೆ ನನ್ನ ಮಗ ಹೆಲ್ಪ್ ಮಾಡ್ತಾನೆ. ಮತ್ತು ಇನ್ನು ಸ್ನಾನ, ಪೂಜೆ, ಅಡುಗೆ ಅಂತೂ ಇದ್ದೇ ಇರುತ್ತೆ ಕಂಪಲ್ಸರಿ. ಇವತ್ತು ಬಂದ್ಬಿಟ್ಟು ತಿಂಡಿಗೆ, ಆ್ಯಕ್ಚುಲಿ ತಿಂಡಿಗೇ ಟೊಮೊಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಸೊ ತಿಂಡಿಗೆ ಬರ್ತಾರೋ ಇಲ್ವೋ, ಆಮೇಲೆ ಮಾಡಿಬಿಟ್ಟು ಸುಮ್ಮನೆ ಇದು ಮಾಡಿದ್ರೆ ಅವ್ರು ಬಂದಾಗ ಫ್ರೆಶಾಗಿ ಬಿಸಿ ಬಿಸಿಯಾಗಿ ಮಾಡಿದ್ರಾಯ್ತು ಅಂದ್ಬಿಟ್ಟು ಬೆಳಿಗ್ಗೆ ಪುಳಿಯೋಗರೆ ಮಾಡಿದೆ. ಇವಾಗ ಬೇಳೆ ರಸಂ ಮಾಡ್ತಾಯಿದ್ದೀನಿ.
ಟೈಮ್ ಬಂದ್ಬಿಟ್ಟು 1:30 ಆಗ್ತಾಯಿದೆ. ಈಗ ಅಡುಗೆ ಮಾಡಿಟ್ಬಿಟ್ಟು ಹೋಗಿ ನಾನು ಅಲ್ಲೇ ಇಟ್ಟಿದ್ದೀನಿ, ದಿವಾನ ಮೇಲೆ ಇಟ್ಟಿದ್ದೀನಿ. ಕುಚ್ಚು ಇವಾಗ ಸ್ಟಾರ್ಟ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಕಂಟಿನ್ಯೂ ಮಾಡ್ತೀನಿ. ಸೊ ಹಂಗಾಗಿ ಜಾಸ್ತಿ ಏನು ವೀಡಿಯೋಗಳು ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಎಷ್ಟು ಸಾಧ್ಯನೋ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ ತೊಗೊಳ್ತಾ ಇರೋವಂಥದ್ದು. ಮತ್ತು ರೆಸಿಪಿಗಳು ಕೂಡ ಯಾವುದು ಶೇರ್ ನಾನು ಮಾಡೋ ರೆಸಿಪಿ ಯಾವುದು ಶೇರ್ ಮಾಡ್ತಾಯಿಲ್ಲ. ಯಾಕೆಂದರೆ ಬೇಳೆ ರಸಮ್ ಆಲ್ಮೋಸ್ಟ್ ಅಲ್ಲೂ ಗೊತ್ತು, ನಾನು ಶೇರ್ ಮಾಡಿದ್ದೀನಿ ವೀಡಿಯೋದಲ್ಲಿ. ಸೊ ಹಾಗಾಗಿ ಅದನ್ನೇ ನಾನು ಶೇರ್ ಮಾಡ್ಕೊಂಡಿಲ್ಲ. ಇವಾಗ ನೋಡ್ಬೇಕು. ಆ್ಯಕ್ಚುಲಿ ನೆನ್ನೆನೇ ಜಾಮೂನ್ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಬಂದಿಲ್ಲ ಅಂದರೆ ಸುಮ್ಮನೆ ನಾವು ತಿನ್ನಬೇಕಾಗುತ್ತೆ ಎಲ್ಲ ಅಂದ್ಕೊಂಡು, ಅಲ್ಲಿ ಬಂದಿಲ್ಲ ಅಂದರೆ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಿರಲಿಲ್ಲ ಅಷ್ಟೇ. ನೋಡೋಣ, ಇವಾಗ ಏನಾದ್ರು ಅವರು ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾನೆ ಶಶು, ಅಕಸ್ಮಾತ್ ಹೊರಟ್ರೆ ಫೋನ್ ಮಾಡ್ತೀನಿ ಅತ್ತೆ ಅಂತ. ಸೊ ನಾನು ಫೋನ್ ಮಾಡಿದ್ರೆ ಬಂದ್ಬಿಟ್ಟು ಅವಾಗ ಜಾಮೂನ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ರೆಡಿ ಆಯಿತು ನನ್ನ ರಸಮ್, ಬೇಳೆ ರಸಮ್. ಈಗ ಹೋಗಿ ನನ್ನ ಮಗ ಇನ್ನೇನು ಅವ್ನು ನನ್ನ ಮಗ ಮನೇಲಿ ಇರೋದ್ರಿಂದ ರೈಸ್ ಎಲ್ಲ ಇಡು ಅಂದರೆ ಅವನೇ ಇಡ್ತಾನೆ. ಸೊ ಹೇಳ್ಕೊಟ್ಟಿದ್ದೀನಿಲ್ಲ ರೈಸ್ ಇಡೋದು, ಮತ್ತು ಚಪಾತಿ ಹೊಸಿತಾನೆ, ಚಪಾತಿ ಬೇಯಿಸ್ತಾನೆ, ದೋಸೆ ಹಾಕ್ತಾನೆ, ಆಮೇಲೆ ಇಡ್ಲಿ ಕೂಡ ಅವನು ಕುಕ್ಕರ್ಗೆಲ್ಲ ಹಾಕಿಡೋದೆಲ್ಲ ಮಾಡ್ತಾನೆ. ಸೊ ಹಂಗಾಗಿ ನನಗೇನು ಇದಿಲ್ಲ, ರೈಸ್ ಇಟ್ಕೊ ಮತ್ತು ಹಪ್ಳ ಕರಿಯೋದು ಅದೆಲ್ಲ ಕೆಲಸ ಮಾಡ್ತಾನೆ ನನ್ನ ಮಗ. ಸೊ ಒಂದಷ್ಟು ಕೆಲಸಗಳು ಅವ್ನಿಗೆ ಹೇಳ್ಕೊಟ್ಟಿದ್ದೀನಿ ನನಗೆ. ಅವ್ನ ಮನೇಲಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ, ಅದಕ್ಕೋಸ್ಕರ. ನೆನ್ನೆ ಲೈಟಾಗಿ ನಮ್ಮ ಏರಿಯಾದಲ್ಲಿ ಮಳೆ ಕೂಡ ಆಯಿತು. ಸುಮ್ಮನೆ ಗುಡುಗು ಮಿಂಚು ಗುಡುಗು ಮಿಂಚು, ಒಂದೆರಡು ನಿಮಿಷ ಒಂದು 5 ನಿಮಿಷ ಅನ್ಕೋತೀನಿ ಅಷ್ಟೇ, ಸುಮ್ಮನೆ ಹನಿ ಹಾಕ್ಬಿಟ್ಟು ಹೊರ್ಟೋಯ್ತು. ನಾನು ಬೆಳಗ್ಗೆ ಏನು ಸೆಕೆ ಇರುತ್ತಪ್ಪ ಆ ಥರ ಅಂದ್ಕೊಂಡೆ, ಬಟ್ ಓಕೆ, ತುಂಬ ಅಷ್ಟೊಂದು ಸೆಕೆ ಆ ಥರ ಇಲ್ಲ, ನಾರ್ಮಲ್ ಆಗಿದೆ. ಇನ್ನು ಮೋಡ ಇದೆ, ಗೊತ್ತಿಲ್ಲ ಸಂಜೆ ಏನಾದರೂ ಬರುತ್ತಾ ಏನೋ ನೋಡಬೇಕು ಮೋಡ. ಸೊ ಇವಾಗ ಆಯಿತು. ನನ್ನ ಮಗಂದು ಒಂದು ನಿದ್ದೆ ಆಗಿ ಎದ್ದು ಬಂದರು ಅಲ್ವಾ, ಬಾಯ್. ಒಂದು ನಿದ್ದೆ ಮಾಡಿ ಎದ್ದು ಬಂದರು ನನ್ನ ಮಗ, ಒಂದು ನಿದ್ದೆ ಮಾಡಿ ಎದ್ದು ಬಂದ. ಇವಾಗ ರೈಸ್ ಇಟ್ಬಿಡು ಆಯಿತಾ, ನಾನು ಕುಚ್ಚು ಕಟ್ಟಕ್ಕೆ ಹೋಗ್ತೀನಿ. ಕುಚ್ಚು ಕಟ್ತೀನಿ, ಕುತ್ಕೊಂಡ್ರೆ ನಾನು ಮತ್ತೆ ಎತ್ತಿಕ್ಕೆ ಇದು ಮಾಡಿ ಆಗಲ್ಲ, ಬೀಡ್ಸ್ ಎಲ್ಲ ಅದು ಬಿದೋಗ್ಬಿಡುತ್ತೆ ಅದಕ್ಕೆ. ಆಯಿತಾ, ಚೆನ್ನಾಗಿದೆ ರಸಮ್ಮು. ಹಾಂ, ಅನ್ನಕ್ಕೆ ಇಟ್ಬಿಡು ಒಂದು ಗ್ಲಾಸ್, ಅವ್ರು ಬಂದರೆ ಇದು ನೋಡೋಣ ಇಡೋದು.
ಇವರಂತೂ ಬರ್ತಾರೆ ಬರ್ತಾರೆ ಅಂತ ಆಲ್ಮೋಸ್ಟ್ 2 ಡೇಸಿಂದ ನಾವು ವೇಟ್ ಮಾಡಿ ಮಾಡಿ ಸಾಕಾಯಿತು. ಕಡೆಗೆ ನಾನೇ ಶಶು ಫೋನ್ ಮಾಡಿ ನಿಮ್ಮ ಮಾಮನಾದರೂ ಕಳಿಸ್ಲಪ್ಪ ಅಂತೇಳಿ ಕೇಳಿದೆ. ಇಲ್ಲ ಅತ್ತೆ, ನಾನು ಮೇಘನ ಜೊತೆನೇ ಬರ್ತೀನಿ ಅಂತಲೇ ಅಂದ. ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ನಂದು ಇನ್ನೂ ಸೆಕೆಂಡ್ ಸ್ಯಾರಿ ಕುಚ್ಚು ಕ್ರೋಶ ವರ್ಕ್ ಏನಿದೆ ಅದು ಕೂಡ ಕಂಪ್ಲೀಟ್ ಆಗೋಯ್ತು. ಅವ್ರು ಇನ್ನೂ ಬರಲಿಲ್ಲ, ಕಾಯ್ದು ಕಾಯ್ದು ಸಾಕಾಗಿ ಇನ್ನೇನು ಬರೋದಿಲ್ವೇನೋ. ನನಗೇನಂದರೆ ಈ ಕಂಟಿನ್ಯೂಸ್ ಆಗಿ ಕ್ರೋಶ ವರ್ಕ್ ಆ ಥರ ಅದು ಮಾಡಿದ್ರು ಕೂಡ ಸ್ವಲ್ಪ ಹೆಡ್ಡೇಕ್ ಆ ಥರ ಆಗಿಬಿಡುತ್ತೆ ನನಗೆ. ಹಾಗಾಗಿ ಹೋಗ್ಬಿಟ್ಟು ಸಂಜೆ ಮಲ್ಕೊಂಬಿಟ್ಟಿದ್ದೀನಿ, ಹೆಡ್ಡೇಕ್ ಬಂತು ಅಂತ ಹೇಳ್ಬಿಟ್ಟು ಮಾತ್ರೆ ಹಾಕ್ಕೊಂಡು ಮಲಗಿಬಿಟ್ಟಿದ್ದೆ. ಆವಾಗ 6:30ಲೇನೋ ಬಂದಿದ್ದಾರೆ, 6:30 ಅಲ್ಲ ಸಾರಿ, 7 ಗಂಟೆಲೋ ಏನೋ ಬಂದಿದ್ದಾರೆ. ನಾನು ಅದೇ ಅಂದ್ಕೊಂಡೆ, 2 ಡೇಸಿಂದ ಕಾಯ್ದು ಕಾಯ್ದು ಇವಾಗ ಇಷ್ಟೊತ್ತಲ್ಲಿ 7 o'clockಗೆ ಬಂದಿದ್ದೀರಲ್ಲ ಅಂತೇಳ್ಬಿಟ್ಟು ಇನ್ನೇನು ಮಾಡೋದು, ರಸಮೇ ಇತ್ತು. ಸೊ ನಾನು ಅದಕ್ಕೆ ಬೋಂಡ ಏನಾದರೂ ಮಾಡಿಬಿಡೋಣ, ನನಗೆ ಬಜ್ಜಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ, ಯಾಕೆಂದರೆ ಅದೇನೋ ಗೊತ್ತಿಲ್ಲ, ತುಂಬ ಸಲ ಟ್ರೈ ಮಾಡಿದ್ದೀನಿ ಬಜ್ಜಿ ಮಾಡೋಕ್ಕೆ, ಅದು ಕಲ್ಸೋಕ್ಕೆ ಬರೋಲ್ಲ, ಇಲ್ಲ ತುಂಬ ತೆಳು ಮಾಡಿಬಿಡ್ತೀನಿ, ಇಲ್ಲ ತುಂಬ ಗಟ್ಟಿ ಮಾಡಿಬಿಡ್ತೀನಿ. ಆ ಒಂದು ಕ್ರಿಸ್ಪಿನೆಸ್ ಏನಿದೆ ಅದು ಬರೋದೇ ಇಲ್ಲ ಬಜ್ಜಿಗೆ. ಹಾಗಾಗಿ ನಾನು ಜಾಸ್ತಿ ಮೆಣಸಿನ್ಕಾಯಿ ಬಜ್ಜಿ ಇರ್ಬೋದು, ಆಲೂಗಡ್ಡೆ ಬಜ್ಜಿ ಆ ಥರದ್ದೆಲ್ಲ ಏನೂ ಮಾಡೋದಿಲ್ಲ ನಾನು. ಜಾಸ್ತಿ ಮಾಡಿದ್ರೆ ವಡೆ ಮಾಡ್ತೀನಿ, ಇಲ್ಲ ಅಂದರೆ ಈ ಥರ ಬೋಂಡ ಮಾಡಿಬಿಡ್ತೀನಿ ಅಷ್ಟೇ. ಸೊ ಅವನು ಕೂಡ ಬಂದ ಹಾಗೆ ಮಾತಾಡಿಸ್ಕೊಂಡು ಹೇಗಿದೆಯಪ್ಪ ಏನು ಎಲ್ಲ ವಿಚಾರಗಳು, ಅಪರೂಪಕ್ಕೆ ಬಂದಿದ್ನಲ್ವ ಬೆಂಗಳೂರಿಗೆ, ಎಲ್ಲ ಮಾತಾಡಿಸ್ಕೊಂಡು ಹಾಗೆ ಬೋಂಡ ಮಾಡಿಬಿಡ್ತೀನಿ, ಜಾಮೂನ್ ಮಾಡ್ತೀನಿ ಅಂಥೇಳಿ ಸ್ಟಾರ್ಟಿಂಗ್ ಹಾಗೆ ಅವ್ರು ಬಂದ ತಕ್ಷಣವೇ ಪಾಕಕ್ಕೆ ಇಟ್ಬಿಟ್ಟು ಜಾಮೂನ್ ಮಾಡ್ಕೊಂಬಿಟ್ಟೆ. ಹಿಂದೆಯೇ ಜಾಮೂನ್ದೆಲ್ಲ ಕಲಿಸ್ಕೊಂಡು ಅದೇ ಜಾಮೂನ್ ಏನು ಕರೆದಿದ್ನಲ್ಲ ಅದೇ ಇದರಲ್ಲೇ ಬೋಂಡ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ಖಾರ ಕರೆದ್ಬಿಟ್ರೆ ಜಾಮೂನ್ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಫಸ್ಟು ಜಾಮೂನ್ ಮಾಡಿ ಎತ್ತಿಟ್ಬಿಟ್ಟು ಆಮೇಲೆ ಬೋಂಡ ಮಾಡ್ತಾಯಿದ್ದೀನಿ. ಸೊ ಹಿಂಗೆ ಬಂದ್ರಲ್ವ, ಅಲಸಂದೆಕಾಯಿ ಕೂಡ ತೊಗೊಂಡು ಬಂದಿದ್ರು ಹಸ್ಬೆಂಡು. ಅದನ್ನು ಹಂಗೆ ಬಿಡಿಸ್ಕೊಂಡು ಮೇಘನ ಮತ್ತು ಶಶು ಇಬ್ಬರೂ ಹಾಗೆ ಅಡುಗೆ ಮನೆಯಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಒಂದೆರಡು ಚೇರ್ ಕೂಡ ತರಿಸಿದ್ನಲ್ವ, ಅವಳು ಅದನ್ನೇ ಹೇಳ್ತಾ ಇದ್ಲು, ಅಕ್ಕ ಒಳ್ಳೆ ಕೆಲಸ ಮಾಡಿದೆ ನೋಡು, ಇಲ್ಲ ಅಂದರೆ ಅಡುಗೆ ಮನೆಯಲ್ಲಿ ನಮ್ಗೆ ನಿಂತ್ಕೊಂಡು ಮಾತಾಡಬೇಕಾಗಿತ್ತು, ಈಗ ಹೆಂಗೋ ಚೇರ್ ಇರೋದಕ್ಕೆ ಆರಾಮಾಗಿ ಕೂತ್ಕೊಂಡು ಮಾತಾಡ್ಬೋದು ಅಂತ ಹೇಳ್ಕೊಂಡು ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಒಂದಷ್ಟು ಪಾಟ್ಗಳಿಗೆ ಗಿಡಗಳನ್ನ ತಂದು ಹಾಕಿದ್ರು ಹಸ್ಬೆಂಡು. ಅದರದ್ದೆಲ್ಲ ಇದು ಹಿಂಗೆ ಇದು ಹಿಂಗೆ ಅಂತ ಹೇಳ್ಕೊಂಡು ಆಲ್ರೆಡಿ ಅವಳು ಅಲ್ಲೇ ಅಂದರೆ ಕಿಚನಲ್ಲೇ ಒಂದು ಪ್ಲ್ಯಾಂಟ್ ಇಟ್ಟಿದ್ವಿ. ಸೊ ಅದು ನೀರು ಚೇಂಜ್ ಮಾಡೋಕೆ ಹಿಂಗಿಡಬೇಕು ಹಂಗಿಡಬೇಕು ಅಂದ್ಕೊಂಡು ಅವಳು ಸ್ಟಾರ್ಟ್ ಮಾಡೋದು. ಈ ಗಿಡಗಳ ಬಗ್ಗೆ ಎಲ್ಲ ನನಗೆ ಅಷ್ಟೊಂದು ವಿಚಾರ ಗೊತ್ತಿಲ್ಲ, ನೋಡೋಕೆ ಇಷ್ಟಪಡ್ತೀನಿ, ಅದು ಇದ್ದರೆ ಚೆನ್ನಾಗಿ ಬಂದರೆ ಖುಷಿ ಆಗುತ್ತೆ, ಬಟ್ ಅದನ್ನು ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದೊಂದು ನನಗೆ ಅಷ್ಟು ಗೊತ್ತಾಗಲ್ಲ. ಸೊ ನಾರ್ಮಲಾಗಿ ಮೇಂಟೈನ್ ಮಾಡೋ ಅಂಥ ಗಿಡಗಳನ್ನ ಮಾಡಿಬಿಡ್ತೀನಿ, ಆದರೆ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಆ ಥರದ್ದೆಲ್ಲ ನನಗೆ ಮೇಂಟೈನ್ ಮಾಡೋಕ್ಕೆ ಬರೋಲ್ಲ, ಅದೆಲ್ಲ ಹಸ್ಬೆಂಡೇ ಮಾಡೋವಂಥದ್ದು. ಅವಳು ಕೂಡ ಬಂದು ಹಾಗೆ ಫಸ್ಟು ಸ್ಟಾರ್ಟಿಂಗ್ ಆ ಗಿಡನ ಹಿಂಗೆ ಮಾಡಬೇಕು ಏನು ಅಂತೆಲ್ಲ ಇಟ್ಲು. ಹಿಂಗೆ ಈ ಥರ ಏನೇನೋ ಮಾತಾಡಿಕೊಂಡು ಹಾಗೆ ಟೈಮ್ ಪಾಸ್ ಕೂಡ ಆಯಿತು. ಸೊ ಆವತ್ತಿನ ದಿನ ಅವ್ರು ನಮ್ಮನೆಯಲ್ಲೇ ಸ್ಟೇ ಆದರು. ಅದೆಲ್ಲ ಏನು ಮಾಡಿದೆ ನಾನು ಮತ್ತು ನೆಕ್ಸ್ಟ್ ಡೇ ಎಲ್ಲ ಏನು ಮಾಡಿದೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.